ಇವತ್ತು ಅಜಿತ್ ಮತ್ತು ಹಾಗೆ ಸತ್ಯಣ್ಣ ಹಾಗೆ ಇಬ್ಬರು ಕೂಡ ಮಾತಾಡ್ತಾ ನಿಂತಿರ್ತಾರೆ. ಹಾಗೆ ಸತ್ಯಣ್ಣ ಹೇಳ್ತಾರೆ, ಈ ಕಡೆ ಇಬ್ಬರು ಕೂಡ ತುಂಬಾ ಮಾತಾಡ್ತಾ ಆಚೆ ನಡ್ತಾಡ್ಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ ಈ ಕಡೆ ಅಜಿತ್ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಅಜಿತ್ಗೆ ಭೂಮಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿದ್ಯಾ ಇಲ್ವಾ, ಭೂಮಿ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾಳಾ ಇಲ್ವಾ ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಅದನ್ನು ಹಂಚ್ಕೊ ಹಂಚ್ಕೊಂಡಿದ್ದೀನಿ ಸತ್ಯಣ್ಣ, ನನ್ನ ಲೈಫಲ್ಲಿ ಭೂಮಿ ತುಂಬಾ ಮುಖ್ಯ, ನನ್ನ ಲೈಫಲ್ಲಿ ಭೂಮಿ ಬೇಕೇ ಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ನನ್ನನ್ನು ಇಷ್ಟಪಟ್ ಇಷ್ಟಪಡ್ತಾ ಇದ್ದಾಳೆ ಸತ್ಯಣ್ಣ, ನನ್ನ ಜೊತೆ ಕೊನೆವರೆಗೂ ಇರೋದಕ್ಕೆ ಅವಳು ಒಪ್ಕೊಳ್ತಾಳ, ನನ್ನ ಜೊತೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಜೊತೆಯಾಗಿ ಇರ್ತಾಳ ಅಂತ ಹೇಳಿಬಿಟ್ಟು ಈ ಕಡೆ ಸತ್ಯನ ಜೊತೆ ನೂರೆಂಟು ಪ್ರಶ್ನೆಗಳನ್ನ ಕೇಳ್ಕೊಂಡು ಈ ರೀತಿ ಅಜಿತ್ ಅವರು ಮಾತಾಡ್ತಾ ಇರ್ತಾರೆ. ಹಾಗೆ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಯ್ಯೋ ಮಾರಾಯ, ನೀನು ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಮಾಡ್ಕೊಳ್ತಾ ಇದೆಯಾ, ನಾನು ನಿನಗೆ ಮುಂಚೆನೇ ಹೇಳಿ ಹೇಳ್ದೆ ತಾನೆ ಹೇಳ್ದೆ ಅಲ್ವಾ, ಭೂಮಿನೂ ಕೂಡ ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಿದ್ದಾಳೆ ಕಣೋ, ಅದನ್ನು ನೀನು ಹೇಗೆ ಹೇಳೋದಕ್ಕೆ ಒದ್ದಾಡ್ತಾ ಇದೆಯೋ ಅದೇ ರೀತಿ ಅವಳು ಕೂಡ ಈ ಒದ್ದಾಡ್ತಾ ಇದ್ದಾಳೆ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಅಜಿತ್ಗೆ ಸಮಾಧಾನನ ಮಾಡ್ತಾ ಇರ್ತಾರೆ. ಹಾಗೆ ನೀನು ಇವಾಗ ಭೂಮಿಗೆ ಲೆಟರ್ ಬರೆಯೋದಕ್ಕೆ ಅಂತ ಹೇಳಿದ್ಯಲ್ವಾ, ಅವಳು ಲೆಟರ್ನ ಬರಿತಿದ್ದಾಳಲ್ವಾ, ಲೆಟರಲ್ಲಿ ನಿನ್ನ ಬಗ್ಗೆ ಏನು ಅಭಿಪ್ರಾಯ ಇದೆ ಅವಳಿಗೆ, ಅವಳು ನಿನ್ನ ಬಗ್ಗೆ ಬರೆದು ಸ್ನೇಹಿತನಾಗಿ ನೋಡ್ತಾ ಇದ್ದಾಳ ಅಥವಾ ಒಬ್ಬ ಗಂಡನಾಗಿ ನೋಡ್ತಾ ಇದ್ದಾಳ ಸ್ವೀಕಾರ ಮಾಡೋದಕ್ಕೆ ಅಂತ ಹೇಳಿ ಅವಳು ಕೂಡ ಕಾಯ್ತಾ ಇದ್ದಾಳ ಅಂತ ಹೇಳ್ಬಿಟ್ಟು ನಾವು ಆತುರದಿಂದ ಕಾಯಬೇಕಾಗಿರುತ್ತೆ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಈ ರೀತಿ ಇರು ಮಾರಾಯ, ನೋಡೋಣ ಏನು ಏನಾಗುತ್ತೆ, ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಿದ್ಯಾ ನೀನು, ಇವಾಗ ಒಂದು ಸ್ವಲ್ಪ ತಾಳ್ಮೆ ಇರಲಿ ಅಂತ ಹೇಳಿ ಸತ್ಯಣ್ಣ ಅವರು ಕೂಡ ಹೇಳ್ತಾ ಇರ್ತಾರೆ. ಆದರೆ ಇಲ್ಲ ಸತ್ಯಣ್ಣ, ಇವಾಗ ನಾನು ಅವಳು ಬ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದಾಳ ಮಾಡಿದಾಳೆ ಅಲ್ವಾ, ಹೋಗಿ ಹೋಗಬೇಕು, ಅವಳ ಮುಖದಲ್ಲಿ ಯಾವ ರೀತಿ ಎಕ್ಸ್ಪ್ರೆಷನ್ ಬರ್ತಾ ಇದೆ ಅನ್ನೋದನ್ನು ನಾನು ನೋಡಬೇಕು ಸತ್ಯಣ್ಣ. ಭೂಮಿ ಅಂದರೆ ನನಗೆ ತುಂಬಾ ಇಷ್ಟ, ಅವಳನ್ನ ನನಗೆ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ, ಅನ್ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಈ ರೀತಿ ಹೇಳ್ತಾ ಇದ್ದರೆ ಇನ್ನೊಂದು ಕಡೆ ಮನ ಮನೆಯವರೆಲ್ಲರೂ ಕೂಡ ಅಜಿತ್ ಬರ್ತಡೇ ಸೆಲೆಬ್ರೇಷನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಧ್ಯಾಹ್ನದಿಂದ ಎಲ್ಲರೂ ಕೂಡ ನಾವು ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ ಅದನ್ನೆಲ್ಲ ನಾವು ಇವತ್ತು ಅಜಿತ್ಗೆ ವಿಶ್ ಕೂಡ ಮಾಡಿಸಿ ಮಾಡಿಸ್ಕೊಳ್ತಾ ಇಲ್ಲ, ನಾವು ವಿಶ್ ಮಾಡೋಕ್ಕೂ ಆಗ್ತಾ ಇಲ್ಲ, ಇನ್ನು ಈ ಥರ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಇದು ಅದನ್ನು ಅವನು ಒಪ್ಕೊಳ್ತಾನ, ಅಜಿತ್ ಒಪ್ಕೊಳ್ದೆ ಒಪ್ಕೊಳ್ಳೋ ಒಪ್ಕೊಳ್ಳೋದಿಲ್ವೇನೋ, ಏನಾದರೂ ಕೂಗಾಡ್ಬಿಟ್ರೆ ಬೇಜಾರು ಮಾಡಿಕೊಂಡ್ರೆ ಅಂತ ಹೇಳಿ ರಾಮ ಅವರು ಹೇಳ್ತಾ ಇರಬೇಕಾದ್ರೆ ಶ್ರವಣ್ ಅವರು ನೋಡಿ ಬಾವ, ನೀ ನೀವು ಏನು ಯೋಚನೆ ಮಾಡಬೇಡಿ, ಇಷ್ಟ ಇಷ್ಟು ತನಕ ನನಗೂ ಕೂಡ ಭಯ ಇತ್ತು, ಆದರೆ ಭೂಮಿ ಇದ್ದ ಇದನ್ನೆಲ್ಲ ಈಸಿಯಾಗಿ ನಿಭಾಯಿಸ್ತಾಳೆ ಅನ್ನೋ ಧೈರ್ಯ ನನಗೆ ಬಂದಿದೆ ಸತ್ಯಣ್ಣ, ನೀವೇನು ರಮಣ್ಣ ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ರಮಣ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಹಾಗೆ ಶ್ರವಣ್ ಅವರು ಕೂಡ ಹೇಳ್ತಾ ಇರಬೇಕಾದ್ರೆ ಈ ರೀತಿ ಅಜಿತ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಒಂದು ಟೆನ್ಷನ್ನ ಅವರಿಗೆ ಎಲ್ಲರೂ ಕೂಡ ಅಜಿತ್ ಒಪ್ಕೊಳ್ತಾನ ಅಂತ ಹೇಳಿ ಒಂದು ಕ್ವೆಶನ್ ಸ್ಟಾರ್ಟ್ ಆಗಿರುತ್ತೆ ಅನ್ನೋ ಒಂದು ಟೆನ್ಷನ್ ಕೂಡ ಮನೆಯವರಿಗೆ ಎಲ್ಲ ತುಂಬಾ ಇರುತ್ತೆ. ಇನ್ನೊಂದು ಕಡೆ ಅಜಿತ್ ಇನ್ನೊಂದು ಥರ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಭೂಮಿ ನನ್ನ ಪ್ರೀತಿನ ಒಪ್ಕೊಳ್ತಾಳೆ ಇಲ್ವಾ ಅಂತ ಹೇಳ್ಬಿಟ್ಟು ಅಜಿತ್ ಕೂಡ ಟೆನ್ಷನ್ನ ಮಾಡ್ಕೊತಾ ಇರ್ತಾನೆ. ಇನ್ನು ಈ ಅಶ್ವಿನಿ ಇವಾಗ ಮದ್ ಮಂಡ್ಯದಲ್ಲಿ ಕಾಣಿಸ್ಕೊಂಡಿದ್ದಾಳೆ, ಅವಳನ್ನು ಹೇಗಾದರೂ ಮಾಡಿ ಹುಡುಕ್ಬೇಕು. ಮಂಡ್ಯದಲ್ಲಿ ಕಾಣಿಸ್ಕೊಂಡಿದ್ದವಳು ಎಲ್ಲಿದ್ಲು ಇಷ್ಟು ದಿನ, ಅವಳು ಯಾರಿಗೆ ಯಾವ ರೀತಿ ಏನು ತೊಂದರೆ ಮಾಡ್ತಾಳೋ ಏನೋ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ತುಂಬಾ ಭಯದಲ್ಲಿ ಇರ್ತಾರೆ. ಹಾಗೆ ಅದರಲ್ಲಂತೂ ಭೂಮಿಗಂತೂ ತುಂಬಾ ಭಯ ಕೂಡ ಭಯ ಕಾಡ್ತಾ ಇರುತ್ತೆ. ಈ ಅಶ್ವಿನಿನ ಯಾವುದೇ ಕಾರಣಕ್ಕೂ ನಾವು ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ಎಷ್ಟು ಇಷ್ಟು ದಿವಸ ಎಲ್ಲಿದ್ಲೋ ಏನೋ ಗೊತ್ತಿಲ್ಲ, ನಮ್ಮ ಮನೆ ಮನೆಗೆ ಮನಸ್ವಿನಿ ಅಂತ ಹೇಳ್ಕೊಂಡು ಬಂದು ನಮ್ಮೆಲ್ರಿಗೂ ಕೂಡ ತುಂಬಾ ದೊಡ್ಡದಾಗಿ ಮೋಸ ಮಾಡಿದ್ದಾಳೆ. ಇವಾಗ ಮತ್ತೆ ಮಂ ಮಂಡ್ಯಗೆ ಬಂದಿದ್ದಾಳೆ ಅಂತ ಅಂದರೆ ಯಾರನ್ನ ಹೇಗೆ ಅವಳು ಯಾಮರಿಸ್ತಾಳೋ ಏನೋ ಅಥವಾ ಯಾರಿಗೆ ಯಾವ ರೀತಿ ತೊಂದರೆ ಕೊಡ್ತಾಳೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವರು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನು ಈ ಅಶ್ವಿನಿನೂ ಕೂಡ ಸುಮ್ಮನೆ ಸುಮ್ಮನೆ ಇರ್ತಾಳೆ. ದೊಡ್ಡ ಫ್ರಾಡ್ ಅವಳು. ಇವಾಗ ಎಲ್ಲಿದ್ದಾಳೆ ಏನೋ, ಒಂದಿಷ್ಟು ಒಂದಿಷ್ಟು ಜನ ರೌಡಿಗಳನ್ನ ಕೈಯಲ್ಲೇ ಇಟ್ಕೊಂಡಿದ್ದಾಳೆ ಅವಳು. ಯಾ ಅವಳ ಬ್ಯಾಕ್ಗ್ರೌಂಡ್ ಏನು ಅಂತಲೇ ಗೊತ್ತಿಲ್ಲ. ಗಂಟೆಗೆ ಯಾವ ಕೆಲಸ ಬೇಕೋ ಆ ಕೆಲಸನ ಮಾಡಿಕೊಡೋ ರೀತಿ ಹುಡುಗನ್ನ ಇಟ್ಕೊಂಡಿದ್ದಾಳೆ ಅವಳು ಹುಡುಗನ್ನ ಅಂತ ಹೇಳಿಬಿಟ್ಟು ಈ ಒಂದು ಹುಡುಗನಿಗೆ ಫೋನ್ ಕೂಡ ಮಾಡ್ತಾ ಇರ್ತಾಳೆ. ನೀನು ಭದ್ರನ ಕಡೆಯವನು ಅಂತ ಹೇಳಿ ನನಗೆ ಗೊತ್ತಾಯಿತು, ಭದ್ರಾ ಅವರೇ ನನಗೆ ನಿನ್ನ ನಂಬರ್ನ ಕಳಿಸಿದ್ದು ಅಂತ ಹೇಳಿಬಿಟ್ಟು ನಿನ್ನಿಂದ ಒಂದು ಕೆಲಸ ಆಗಬೇಕಿತ್ತು ಅಂತ ಹೇಳಿ ಒಂದು ಕಿಡ್ನ್ಯಾಪ್ ಮಾಡಬೇಕು ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಿಡ್ನ್ಯಾಪರ್ಸ್ ಕೂಡ ಯಾರು ಯಾರ ಮೇಲೆ ಫೀಮೇಲ್ ಅಂತ ಹೇಳಿಬಿಟ್ಟು ಕೇಳ್ತಾ ಇರಬೇಕಾದ್ರೆ ಮೇಲ ಫೀಮೇಲ್ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಫೀಮೇಲ್ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಚಾರ್ಜ್ ಜಾಸ್ತಿ ಆಗುತ್ತೆ ಮೇಡಮ್, ನೀವು ಸ್ವಲ್ಪ ದುಡ್ಡನ್ನು ಜಾಸ್ತಿ ಕೊಡಬೇಕಾಗತ್ತೆ ಅಂತ ಹೇಳಿದಾಗ ಈ ಅಶ್ವಿನಿ ಕೂಡ ಇದ್ದೋಳು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ನೀನು ನೀವು ನಾನು ಹೇಳಿದ ಕೆಲಸನ ಅಷ್ಟೇ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕಿಂತ ಜಾಸ್ತಿ ಡಬಲ್ ಕೊಡ್ತೀನಿ ಅಂತ ಹೇಳಿ ಸ್ವಲ್ಪ ದೂರ ಆ ಹೆಂಗ್ಸು ಮನೆಯಿಂದ ಆಚೆ ಕರ್ಕೊಂಡು ಬಾ, ಆಮೇಲೆ ನಾನು ಅವಳನ್ನು ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೇಡಮ್ ಆಯಿತು, ನೀವು ಇಷ್ಟು ಕೇಳ್ತಾ ಇದ್ದೀರಾ ಅಂತಂದರೆ ನಾನು ಕೂಡ ಈ ಕೆಲಸನ ಮಾಡಿಕೊಡ್ತೀನಿ, ಹಾಗೆ ನನಗೆಲ್ಲ ಒಂದು ಡೀಟೇಲ್ಸ್ ಬೇಕು ಅಂತ ಹೇಳಿದಾಗ ನಾನು ಎಲ್ಲ ಡೀಟೇಲ್ಸ್ನ ಕೂಡ ವಾಟ್ಸಪ್ ಮಾಡಿದ್ದೀನಿ ನೋಡು ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಅದನ್ನು ಶಾರದಾ ಬದುಕಿದ್ದಾರೆ ಅನ್ನೋ ಒಂದು ಸತ್ಯವನ್ನು ತಿಳ್ಕೊಂಡು ಈ ಕಡೆ ಅಶ್ವಿನಿ ಅವರು ಈ ಒಂದು ಪ್ಲ್ಯಾನ್ನ ಮಾಡಿರ್ತಾರೆ. ಈ ಮನೆಗೆ ಮನಸ್ವಿನಿ ಅಂತ ಹೇಳ್ಕೊಂಡು ಹೋಗೋದಕ್ಕೆ ಇದು ಸರಿಯಾದ ಸಮಯ. ಶಾರದನ್ನ ನನ್ನ ಕೈಯಲ್ಲಿ ಇಟ್ಕೊಂಡು ಈ ದೇವ್ಯಾನಿಗೆ ದೇವ್ಯಾನಿಗೂ ಹೇಳ್ದೇನೆ ಈ ಅಜಿತ್ ಕೂಡ ಅಶ್ವಿನಿ ಎಲ್ಲಿದ್ದಾಳೆ ಅಂತ ಹೇಳಿ ಹುಡ್ಕೋದಕ್ಕೆ ಟ್ರೈನ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಲಕ್ಷ್ಮಿ ಮನೆಯಲ್ಲಿ ಕವಿತಾನ ನೋಡಿಕೊಂಡು ಅವಳು ಕೂಡ ಅವಳ ಕೆಲಸನ ಮಾಡ್ಕೊಂಡಿರ್ತಾಳೆ. ಹಾಗೆ ಈ ಕಡೆ ಅಶ್ವಿನಿ ಕೂಡ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿರ್ತಾಳೆ. ಕವಿತಾ ಅವರು ಹುಚ್ಚ ಹೆಚ್ಚಾಗಿ ಏನೇನು ಕೂಡ ಮಾತಾಡ್ತಾ ಇರೋದಿಲ್ಲ. ನಾನು ಯಾರು ಮನೆಯವಳು, ಯಾರು ಹೆಂಡತಿ ಅಂತ ಆಗಿದ್ದೆ, ಇವಾಗ ಹೇಗೆ ಆಗಿದೆ, ಈಗ ಈಗಾಗದೆ ಅಂತ ಹೇಳ್ಬಿಟ್ಟು ಯಾವುದು ಕೂಡ ವಿಚಾರನ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಿ ಅವ್ರ ಹತ್ರ ಶೇರ್ ಮಾಡ್ಕೊಂಡಿರೋದಿಲ್ಲ. ನಾನು ಕವಿತಾ ಅಂತಲೇ ಅವರು ಹೇಳ್ಕೊಂಡು ಲಕ್ಷ್ಮಿ ಜೊತೆ ಇರ್ತಾರೆ. ಇನ್ನು ಇಷ್ಟು ದಿವಸ ಆದರೂ ಕೂಡ ಅವರು ಕಾಲವನ್ನು ಕಳೀತಾ ಇದ್ದಾರೆ ಲಕ್ಷ್ಮಿಯವ್ರ ಜೊತೆ. ಹಾಗೆ ಈ ಶಾರದಾ ಅನ್ನೋದು ಸಹ ಗೊತ್ತಾಗ್ತಾ ಇರೋದಿಲ್ಲ. ಇವಾಗ ಈ ಅಶ್ವಿನಿ ಅವರು ಹೋಗಿ ಈ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿಕೊಂಡು ಈ ಶಾರದಾ ಅವ್ರನ್ನ ನನ್ನ ಜೊತೆ ಕರ್ಕೊಂಡು ಹೋದರೆ ನಮ್ಮ ತಾಯಿ ಅಂತ ಹೇಳಿ ಎಲ್ಲರೂ ಮನೆಯವರು ಕೂಡ ನಂಬ್ತಾರೆ ಅನ್ನೋ ಒಂದು ಅಶ್ವಿನಿ ಕೈ ಒಪ್ಪಿಸ್ತಾಳ ಅಥವಾ ಕಿಡ್ನಾಪ್ ಮಾಡ್ಕೊತಾಳ ಅಂತ ಹೇಳಿ ಮುಂಬರುವ ಸಂಚಿಕೆಯಲ್ಲಿ ತಿಳ್ಕೊಬೇಕಾಗಿರುತ್ತೆ ಫ್ರೆಂಡ್ಸ್. ಈಗ ಈ ಶಾರದಾ ನಮ್ಮ ಮಗಳು, ನಮ್ಮ ಮಗಳು ಅಲ್ವೇ ಅಲ್ಲ ಮನಸ್ವಿನಿ ನೋಡಿ, ಇಷ್ಟು ದಿವಸ ನಾನು ನಮ್ಮ ಅಮ್ಮನ ಜೋಪಾನ ಮಾಡಿದ್ದೆ, ನಮ್ಮ ಅಮ್ಮನ ನಾನು ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಈಗಾಗಲೇ ಶಾರದಾ ಅವರಿಗೆ ಬುದ್ಧಿ ಸರಿ ಇಲ್ಲ, ಅವರು ಏನು ಮಾಡ್ತಾ ಇದ್ದೀನಿ, ನಾನು ಯಾರು ಯಾರ ಜೊತೆನೂ ಇದ್ದೀನಿ ಅನ್ನೋದು ಸಹ ಅವರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಇಂಥ ಒಂದು ಇಂಥ ಒಬ್ಬ ಶಾರದನ ಅಶ್ವಿನಿ ನಾನು ಕಿಡ್ನಾಪ್ ಮಾಡ್ಕೊಂಡು ಈ ರೀತಿ ಯೂಸ್ ಮಾಡಿಕೊಂಡ್ರು ಮಾಡಿಕೊಂಡ್ರೆ ಯಾ ಮತ್ತು ಅಜಿತ್ ಮೋಸ ಮಾಡ್ತಾಳೆ, ದೇವಿಯನ್ ದೇವರ ಸನ್ನಿಧಿ ಮೊಮ್ಮಗಳು ನಾನು ಅಂತ ಹೇಳ್ಕೊಂಡು ಮತ್ತೆ ಮನೆಗೆ ಹೋಗಿ ಆಸ್ತಿ ಒಂದು ಹೊಡಿಬೋದು ಅಂತ ಹೇಳಿ ಎಲ್ಲ ಆಸ್ತಿಗೂ ಕೂಡ ಸಹ ನಾನೇ ವಾರಸ್ದಾರ ಆಗ್ಬೋದು ಅಂತ ಹೇಳ್ಬಿಟ್ಟು ಕನ್ಸ್ಕೊ ಕನ್ಸ್ಕೊಂಡಿರ್ತಾಳೆ. ದೇವ್ಯಾನಿಗೂ ಕೂಡ ಮೋಸ ಮಾಡಿ ಎಲ್ಲ ಆಸ್ತಿಯನ್ನು ಕೂಡ ಈ ಅಶ್ವಿನಿನೇ ತಗೋಬೇಕು ಅಂತ ಹೇಳ್ಬಿಟ್ಟು ಲಪ್ಟಾಯಿಸೋದು ಅಂತ ಹೇಳಿ ಕಾದು ನೋಡಬೇಕಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.